Hi friends, ಎಲ್ರಿಗೂ ನಮಸ್ತೆ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆ ಹೋಟ್ಲಿಂದನೇ ತಿಂಡಿ ತಂದು ತಿಂದ್ಕೊಂಡ್ವಿ. ಇವಾಗ ಸ್ವಲ್ಪ ತರಕಾರಿ ಸಾಂಬಾರನ್ನ ಮಾಡ್ತಿದ್ದೀನಿ ಮಧ್ಯಾಹ್ನಕ್ಕೆ. ಹಾಗೆ ಶ್ರಾವಣ್ಯ ಅವಳೇ ಎರಡು ಜಡೆ ಹಾಕ್ಕೊಂಡು ಕಲರ್ ರಿಬ್ಬನ್ ಹಾಕ್ಕೊಂಡಿದ್ದಾಳೆ. ಅದನ್ನು ತೋರಿಸ್ತಿದ್ದಾಳೆ, ಅಮ್ಮ ನೋಡು ಚೆನ್ನಾಗಿ ಬಂದಿದೆಯಾ ಅಂತೇಳಿ. ಹಾಗೆ ಅವಳಿಗೆ ಕಿವಿ ಓಲೆ ಹಾಕೋಕ್ಕೆ ನಾನು ತುಂಬ ಕಷ್ಟಪಡ್ತಿದ್ನಲ್ಲ, ಹಾಗಾಗಿ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಅವಳೇನೆ ಅಳ್ತಿದ್ದಾಳೆ, ತುರಿಕೊಂತಿದ್ದಾಳೆ. ಅವಳಿಗೆ ಇಷ್ಟ ಆಗಿದೆ ಇಯರಿಂಗ್ಸ್ ಹಾಕೋಬೇಕು ಅಂತ. ಹಂಗಾಗಿ ಒಂದು ಕಿವಿಗೆ ನಾನು ಹಾಕೊಟ್ಟಿದ್ದೆ, ಇನ್ನೊಂದು ಕಿವಿಗೆ ಅವಳೇ ಕನ್ನಡಿ ಹತ್ರ ಹೋಗಿ ತುರಿ ಹಾಕ್ಕೊಂಡು ಬಂದಿದ್ಲು. ಆಮೇಲೆ ನಾನು ತಿರುಪಾಕೊಟ್ಟೆ. ಹಾಗೆಯೇ ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿಯಾಗಿತ್ತು. ಅಷ್ಟೊತ್ತಿಗೆ ಡಬ್ಬ ಎಲ್ಲ ತೊಳೆದಿಟ್ಟಿದ್ದೀನಿ. ಇವತ್ತೇನು ಸ್ಕೂಲ್ ಇರಲಿಲ್ವಲ್ಲ, ಹಾಗಾಗಿ ಡಬ್ಬ ಎಲ್ಲ ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿತ್ತು, ಹಾಗಾಗಿ ಡಬ್ಬ ಎಲ್ಲ ತೊಳೆದಿಟ್ಟಿದ್ದೀನಿ. ನೋಡೋಣ, ಐಟಮ್ಸ್ ಎಲ್ಲ ತಂದಮೇಲೆ ತೊಳೆದು ತುಂಬ್ಕೊತೀನಿ. ನಾನು ಹಿಂಗೇನೆ ಯಾವಾಗ ಐಟಮ್ಸು ಖಾಲಿಯಾಗುತ್ತೋ ಆವಾಗ ಡಬ್ಬಗಳನ್ನ ತೊಳ್ಕೊತೀನಿ. ಅದನ್ನ ಬಿಟ್ಟು ಇರೋ ಪದಾರ್ಥನ ಬೇರೆ ಒಂದು ಬೌಸಿಗೋ ಎಂತಕೋ ಹಾಕಿ ಅದನ್ನು ತೊಳೆದು ತಿರ್ಗಾ ಅದನ್ನು ತುಂಬಿ ಪುನಃ ಆ ಪ್ಲೇಟ್ಸ್ ಎಲ್ಲ ತೊಳೆಯೋದು, ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಲ್ಲ. ಯಾವುದು ಖಾಲಿಯಾಗಿರುತ್ತೋ ಅದನ್ನು ತೊಳ್ಕೊತೀನಿ. ಹಾಗೆ ಬಟ್ಟೆನೂ ಕೂಡ ಒಣಗಾಕಬೇಕು. ಬಿಸಿಲು ಚೆನ್ನಾಗಿದೆ ಅಲ್ಲ, ಹಾಗಾಗಿ ಬಟ್ಟೆ ಕೂಡ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲಿ ವಾಶ್ ಮಾಡೋದು, ವಾಷಿಂಗ್ ಮಿಷಿನ್ಗೆ ಹಾಕೋದು ಎಲ್ಲ ಕೂಡ ಮಾಡಿ ಆಯಿತು. ಇವಾಗ ಸಾಯಂಕಾಲಕ್ಕೆ ನಾನು ಕೆನೆ ಎತ್ತಿಡ್ತೀನಿ ಹಾಲಲ್ಲಿ. ಹಾಗಾಗಿ ಆ ಕೆನೆಲಿ ಬೆಣ್ಣೆ ಮಾಡೋಣ ಅಂತೇಳಿ ಟ್ರೈ ಮಾಡಿದೆ. ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ಬೆಳಗ್ಗೆನೇ ಆ ಕೆನೆಗೆ ಒಂದು ಸ್ವಲ್ಪ ಮೊಸರನ್ನ ಹಾಕಿ ಎಪ್ಪಾಕಿದ್ದೆ. ಇವಾಗ ಸಂಜೆಲಿ ಈ ಥರ ಮಾಡ್ತಾಯಿದ್ದೀನಿ. ಬಟ್ ಟೈಮ್ ತಗೊಳುತ್ತೆ. ನೀವು ಒಂದು 2-3 ಸಲ ಗ್ರೈಂಡ್ ಮಾಡಿದ್ರೆ ತಕ್ಷಣ ಬರಲ್ಲ ಬೆಣ್ಣೆ. ನಾನು ತೋರಿಸ್ತಿದ್ದೀನಲ್ಲ, ಇದರಲ್ಲಿ ನಾನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಒಂದು ಕಾಲು ಭಾಗ ಆಗಿತ್ತು ಅಷ್ಟೇ. ನಾನು ಒಂದು 2-3 ಸಲ ಗ್ರೈಂಡ್ ಮಾಡಿ ಇದು ಬರಲ್ಲ ಅಂದ್ಕೊಂಡು ಮೇಲ್ಗಡೆ ಹೋಗಿದ್ದೆ. ಮೇಲ್ಗಡೆ ಹೋಗಿ ಬಂದಮೇಲೆ ನಾನು ಇನ್ನೊಂದು ಸಲ ಹಾಕಿ ಮಿಕ್ಸರ್ ಜಾರ್ಗೆನೆ ಇನ್ನೊಂದು ಸ್ವಲ್ಪ ಗ್ರೈಂಡ್ ಮಾಡಿದಾಗ ಈ ಥರ ಬಂತು. ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ನಾವು ಈ ಥರ ಮಿಕ್ಸಿಲಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಬೆಣ್ಣೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ಕೂ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ತುಂಬ ಚೆನ್ನಾಗಿದೆ. ಬಟ್ ನಾವು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಮಾಡಿದ್ರೆ ಆಗ ಅದು ಗಟ್ಟಿಯಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ನಾವು ಪೇಷನ್ಸಿಂದನೇ ಮಾಡಬೇಕು ಬೆಣ್ಣೆನ. ಹಾಗಾಗಿ ಚೆನ್ನಾಗಿ ಬಂತು. ನನಗೆ ತುಪ್ಪ ಕಾಯಿಸೋಕ್ಕೂ ಕೂಡ ಬರೋದಿಲ್ಲ. ನೀವೆಲ್ಲ ಯಾವ ರೀತಿ ತುಪ್ಪ ಕಾಯಿಸ್ತೀರಾ ಅಥವಾ ತುಪ್ಪ ಕಾಯಿಸ್ಬೇಕಾದ್ರೆ ಏನೇನು ಹಾಕಬೇಕು ಗೊತ್ತಿರೋರು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಕಮೆಂಟ್ಸ್ನ ನೋಡಿಕೊಂಡು ನಾನು ತುಪ್ಪನ ಕಾಯಿಸ್ತೀನಿ. ಹಾಗೆ ಇದನ್ನು ಒಂದು 3-4 ಸಲ ತೊಳ್ಕೊತಾ ಇದ್ದೀನಿ. ಅದರಲ್ಲಿ ಏನು ಮಜ್ಜಿಗೆ ಅಂಶ ಇರುತ್ತೋ ಅದು ಎಲ್ಲ ಹೋಗೋ ಥರ ಒಂದು 3ರಿಂದ 4 ಸಲ ಅದೇ ಅದೇ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ತೊಳ್ಕೊತಾ ಇದ್ದೀನಿ. ಬಟ್ ಈ ಮಜ್ಜಿಗೆ ಎಲ್ಲ ಕುಡಿಯೋಕೆ ಆಗಲ್ಲ ಅಂತ ಅನಿಸುತ್ತೆ, ಅಷ್ಟೇನು ಚೆನ್ನಾಗಿರಲಿಲ್ಲ. ಪುನಃ ನಾನು ಅದೇ ಮಜ್ಜಿಗೆನ ಸ್ವಲ್ಪ ಗ್ರೈಂಡ್ ಮಾಡಿದೆ ಒಂದು ಸ್ವಲ್ಪ ಹೊತ್ತು, ಹಾಗಾಗಿ ಅದರಲ್ಲೂ ಒಂದು ಸ್ವಲ್ಪ ಬಂತು. ಅದೇ ನಾನು ಮೊದಲೇ ಹೇಳ್ದಂಗೆ ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ನೀಟಾಗಿ ವಾಶ್ ಮಾಡಿ ಆದಮೇಲೆ ನಾನು ಫ್ರಿಜ್ಗೆ ಎತ್ತಿಡ್ತಾ ಇದ್ದೀನಿ. ನೋಡೋಣ, ಯಾರನ್ನಾದ್ರೂ ಕೇಳಿಬಿಟ್ಟು ಮಾಡ್ತೀನಿ ತುಪ್ಪನ, ಇಲ್ಲಾಂದರೆ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕೂಡ ಈ ಥರ ಕೆನೆಯಲ್ಲಿ ತುಪ್ಪ ಮಾಡ್ತೀರಾ, ಬೆಣ್ಣೆ ಮಾಡ್ಕೊತೀರಾ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮಾಡಿ. ನಾನು ತಗೊಳ್ಳೋದು ಅರ್ಧ ಲೀಟ್ರು ಅಷ್ಟೇ. ಕೆಲವೊಂದು ಸಲ ಅದನ್ನೇ ನೀಟಾಗಿ ಹಾಲನ್ನ ಕಾಯಿಸಿ ಕೆನೆನ ತೆಗಿತೀನಿ. ಬೆಳಗ್ಗೆನೆ ಕಾಯಿಸಿಟ್ಟಿರ್ತೀನಿ, ಸಾಯಂಕಾಲ ಶ್ರಾವಣಿ ಹಾಲು ಕುಡಿಯೋದ್ರಿಂದ ಆ ಕೆನೆನ ತೆಗೆದ್ಬಿಟ್ಟು ಶ್ರಾವಣಿಗೆ ಹಾಲು ಕೊಡ್ತೀನಿ. ಇವಾಗ ಇದನ್ನ ತೊಳೆಯೋದು ಅಷ್ಟೇ, ಸಿಂಕ್ ತುಂಬ ಬೆಣ್ಣೆನೇ ಆಗ್ಬಿಡುತ್ತೆ. ಹಾಗಾಗಿ ನಾನು ಬಿಸಿನೀರನ್ನ ತಗೊಬಂದಿದ್ದೀನಿ. ಸೋಲಾರಲ್ಲಿ ಹೆಂಗಿದ್ರು ಬಿಸಿನೀರಿತ್ತು, ಹಾಗಾಗಿ ಬಿಸಿನೀರನ್ನ ತಂದು ನೀಟಾಗಿ ತೊಳ್ಕೊತಾ ಇದ್ದೀನಿ. ನಾವು ತಣ್ಣೀರು ಹಾಕಿ ತೊಳಿತೀವಿ ಅಂದರೆ ಅಷ್ಟು ನೀಟಾಗಿ ಹೋಗಲ್ಲ, ಬಿಸಿನೀರು ಬೇಕೇ ಬೇಕು ಅನಿಸುತ್ತೆ. ಹಾಗಾಗಿ ಹಾಗೆ ಫುಲ್ ಪಾತ್ರೆ ಅಷ್ಟು ಜಾರು ಎಲ್ಲನೂ ನಾನು ಬಿಸಿನೀರಲ್ಲೇ ತೊಳ್ಕೊಂಡೆ.
ಮಾಡಿದ್ರೆ ನೀರು ಬರುತ್ತೆ. ಇಲ್ಲಿ ತೂತ್ ಮಾಡಿದ್ರನ್ನ ಇಲ್ಲಿಂದ ಏರ್ ಹೋಗಿ ಪ್ರೆಷರ್ ಹಾಕೋದ್ರಿಂದ ಇದು ಬರುತ್ತೆ.
ಅಷ್ಟರಲ್ಲಿ ಮೇಲ್ಗಡೆ ಹೋಗಿದ್ದೆ, ಶ್ರಾವಣ್ಯ ಆಟ ಆಡ್ತಾ ಇದ್ಲು.
ನಾವು ಇದು ಕ್ಲೋಸ್ ಮಾಡಿದ್ರೆ ಸಮ್ಟೈಮ್ಸ್ ವಾಟರ್ ಬರುತ್ತೆ. ಸೊ ನಾವೇನು ಮಾಡಬೇಕಂದ್ರೆ ಇದನ್ನ ಮೇಲೆ ಎತ್ತಬೇಕು. ಬಟ್ ಇಲ್ಲಿ ನಾನು ಸ್ವಲ್ಪ ಅಗ್ಲಕ್ಕೆ ಹೋಲ್ ಮಾಡೋದ್ರಿಂದ ಈ ರಬ್ಬರ್ ಹಾಕಿದ್ರು ಒಂದೊಂದು ತೊಟ್ಟು ಬೀಳ್ತಾ ಇರುತ್ತೆ.
ಈಗ ಈ ನಲ್ಲಿಲಿ ಇದನ್ನೆಲ್ಲ ಕ್ಲೀನ್ ಮಾಡಬೇಕಾ?
ಹಾಂ,
ಏನು ಮಾಡಿದ್ದೆ ಇವತ್ತು?
ಕ್ಯಾರೆಟ್ ಪ್ಲೀಸ್ ಪ್ಲೀಸ್.
ಇರು ಒಂದು ನಿಮಿಷ. ಇದು ಬಾಣ್ಲಿಲಿ ಕ್ಯಾರೆಟ್ ಅಲ್ವಾ, ಇದರಲ್ಲಿ ಅಡಿಗೆ.
ಅಡುಗೆ ಸ್ಪೂನು.
ಕ್ಯಾರೆಟ್ ಒಂದು ಚಿಕ್ಕದು ತಗೊಬತ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡದು ತಗೊಬಂದಿದ್ಯಾ?
ಆಹಾ, ನಿನ್ನೆ ಚೂರೇ ಚೂರು ಮಾಡಿದ್ನಾ, ಅದನ್ನೇ ಅದು ನಾನು ಮಾಡಿದ್ದೆ ಆಲ್ಮೋಸ್ಟ್ ಆಲ್ ನಾನು ಒಬ್ಬಳೇ ತಿನ್ಕೊಬಿಟ್ನಾ, ಆದ್ದರಿಂದ.
ಹಾಂ, ಅದು ಯಾರಿಗೂ ಸಾಕಾಗ್ಲಿಲ್ವಾ? ಹ್ಞೂ, ನೀನು ಮಾಡಿದ್ದು ನೀನೇ ತಿಂದ? ಇದು ಬಿನ್ನಿಗೆ.
ಪ್ಲೀಸ್ ಮಾವು.
ಇದೆಲ್ಲ ಎಜ್ಯುಮಿಷನಲ್ಲಿ ತಂದಿದ್ದು. ಇದು ಹಾಲು ಕಾಯಿಸೋದು, ಇದು ಕ್ಯಾರೆಟ್ ಕಾಯಿ ತುರಿಯೋದು.
ತುರಿಯೋದು, ಕಾಯಿ ತುರಿಯೋದು ಹೇಗೆ ಮಾಡೋದಮ್ಮ?
ಕೊಬ್ಬರಿನೂ ತುರಿಬೋದು ಅದರಲ್ಲಿ.
ಕೊಬ್ಬರಿ ತುರಿಯೋದಾದ್ರೆ ಕಾಯಿ ತುರಿಯೋಕ್ಕಾಗಲ್ವಲ್ಲ. ನೋಡಿಲಿ, ಈ ಥರ ನಾವು ಬೇಕಂದರೆ ವಾಶ್ ಕೂಡ ಮಾಡ್ಕೋಬೋದು.
ಅವಳು ಈ ಥರ ಕಿಚನ್ ಸೆಟ್ಟಲ್ಲಿ ಒಬ್ಬೊಬ್ಬಳೆ ಆಟ ಆಡ್ಕೊತಾಳೆ. ನನಗೂ ಕೂಡ ತುಂಬಾ ಖುಷಿ ಆಗ್ತಿದೆ ಅವಳು ಒಬ್ಬೊಬ್ಬಳೆ ಆಟ
ಸರಿ, ಇಲ್ಲೆಲ್ಲ ಗಲೀಜ್ ಮಾಡ್ಬೇಡ, ಆಯ್ತು ಎತ್ತಿಡು.
ಆಯ್ತು.
ಆಡ್ಕೊಳ್ಳೋದು ನೋಡ್ತಾ ಇದ್ರೆ. ಹಾಗೆ ಬೆಳಗ್ಗೆ ಎದ್ದು ನಾನು ಶ್ರಾವಣ್ಯ ಎಲ್ಲರೂ ಇಬ್ಬರು ಸೇರಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗ್ದಿದೆ. ಈಗ ಶ್ರಾವಣ್ಯ ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡಿ ಹೂವು ಎಲ್ಲ ಮುಡಿಸ್ತಾ ಇದ್ದಾಳೆ. ಅಷ್ಟರಲ್ಲಿ ಇವತ್ತು ರಾಮನ ದೇವಸ್ಥಾನ ಓಪನಿಂಗ್ ಇತ್ತಲ್ವ, ಹಾಗಾಗಿ ಸಾಂಗೆಲ್ಲ ಹಾಕ್ಕೊಂಡು ನಾನು ಸ್ನಾನಕ್ಕೆ ಹೋಗೋಕೆ ಮುಂಚೆನೇ ಎಲ್ಲ ಒರೆಸಿ ಇಟ್ಟೋಗಿದ್ದೆ. ಇವಾಗ ತುಳಸಿ ಗಿಡಕ್ಕೆ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಹಾಕಿ ರಂಗೋಲಿ ಹಾಕೊತಾ ಇದ್ದೀನಿ. ಯಾಕಂದರೆ ಅದು ಅಕ್ಷತೆ ಬಂದಿತ್ತಲ್ಲ, ಅದನ್ನು ಇವತ್ತೇನಾದರೂ ಸ್ವೀಟ್ ಮಾಡಬೇಕು, ಮತ್ತು ಅದರಿಂದ ಅಕ್ಕಿ ಡಬ್ಬಕ್ಕೆ ಹಾಕ್ಕೊಂಡು ಅದನ್ನು ಯೂಸ್ ಮಾಡಬೇಕು ಅಂತ ಸುಮಾರು ಮೀಡಿಯಾಗಳಲ್ಲೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಅದನ್ನು ಮಾಡೋಣ ಅಂತೇಳಿ, ಅವಳು ಶ್ರಾವಣ್ಯ ಹೋಗೋಷ್ಟರಲ್ಲಿ ಮಾಡೋಣ ಅಂತೇಳಿ ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ರಂಗೋಲಿ ಹಾಕ್ಬಿಟ್ಟು ಆಲ್ರೆಡಿ ಎಲ್ಲ ಕೆಲಸ ಆಗಿರೋದ್ರಿಂದ ಸ್ವಲ್ಪ ಪುಳಿಯೋಗರೆ ಗೊಜ್ಜಿತ್ತು, ಅದ್ರ ಜೊತೆಗೆ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತೇಳಿ ಬರೀ ರೈಸ್ ಇಟ್ಟು ಬಂದಿದ್ದೀನಿ. ನಿನ್ನೂ ರೈಸ್ ಇಟ್ಟಿಲ್ಲ, ಹೀಗೆ ಹೋಗಿ ಇಡಬೇಕು. ಹಾಗೆ ನಾನು ಇದಕ್ಕೂ ಕೂಡ ಸ್ಟವ್ಗೂ ಕೂಡ ಪೂಜೆ ಮಾಡ್ಕೊತೀನಿ ಹಬ್ಬಗಳಿದ್ದಾಗ ಮಾತ್ರ. ಎನಿ ಟೈಮ್ ಪೂಜೆ ಮಾಡಲ್ಲ. ಈ ಥರ ಹಬ್ಬ ಇದ್ದಾಗ ಏನಾದರೂ ದೇವರಿಗೆ ಪ್ರಸಾದ ಮಾಡಬೇಕು ಅಂದಾಗೂ ಕೂಡ ಸ್ಟವ್ಗೆ ಅರಿಶಿನ ಕುಂಕುಮ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡ್ಕೊತೀನಿ. ನಾವು ಮೇಲ್ಗಡೆ ಮನೇಲಿ ಇರೋದ್ರಿಂದ ಇಷ್ಟು ಚಿಕ್ಕ ರಂಗೋಲಿ ಸಾಕು. ಅಂದರೆ ನಾನು ರಂಗೋಲಿ ಬಿಡ್ತಿದ್ದೆ ಫಸ್ಟು, ಬಟ್ ಈ ಥರ ಮೇಲ್ಗಡೆ ಮನೆಗೆ ಬಂದಮೇಲೆ ಪುಟ್ ಪುಟಾಣಿದೆ ಬಿಟ್ಟು ಬಿಟ್ಟು ಈಗ ದೊಡ್ಡ ರಂಗೋಲಿಗಳು ಅಷ್ಟೊಂದು ಗ್ಯಾಪ್ನೇ ಇಲ್ಲ, ಮರ್ತೋಗ್ಬಿಟ್ಟಿದೆ. ಮೊದಲೆಲ್ಲ ಚೆನ್ನಾಗಿ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡ್ತಿದ್ದೆ, ಬಟ್ ಇವಾಗ ಸಣ್ಣ ರಂಗೋಲಿಯಲ್ಲೇ ಮುಗಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲೂ ಕೂಡ ನಾನು ಸ್ಟವ್ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಪೂಜೆ ಆದಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅಲ್ಲಿ ದೇವ್ರ ಮನೆಯಲ್ಲಿ ಅಕ್ಷತೆನ ತಗೋಬೇಕಲ್ಲ, ಹಾಗಾಗಿ ಫಸ್ಟೇ ಪೂಜೆ ಮಾಡ್ಕೊಬಿಡೋಣ ಅಂತೇಳಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಅಲ್ಲೆಲ್ಲ ಕೆಲಸ ಮಾಡಿ ಮುಗುವಷ್ಟರಲ್ಲಿ ಶ್ರಾವಣ್ಯ ಆಲ್ರೆಡಿ ಎಲ್ಲ ಕೆಲಸನೂ ಮಾಡಿದ್ಲು. ಅವಳಿಗೆ ಮಾಡ್ತಾಳೆ, ಅವಳು ಬೇಗ ಎದ್ದಾಗ ಹೆಲ್ಪ್ ಮಾಡ್ತಾಳೆ ಮನೇಲಿ. ಹಾಗಾಗಿ ಅವಳು ಕೂಡ ಎಲ್ಲ ಮುಗಿಸಿ ಅವಳಿಗೆ ಸ್ವಲ್ಪ ಕೂದಲು ದಪ್ಪ ಇರೋದ್ರಿಂದ ಒಣಗಲ್ಲ ಅಂತೇಳಿ ಟೆರೆಸ್ ಮೇಲೆ ಕಳಿಸಿದ್ದೀನಿ ಅವಳಿಗೆ ಸ್ವಲ್ಪ ಕೂದಲು ಒಣಗಿಸ್ಕೊಂಡು ಬಾ ಅಂತ. ಅಷ್ಟರಲ್ಲಿ ನಾನಿಲ್ಲಿ ಅಕ್ಷತೆನ ಒಂದು ಬೌಲ್ಗೆ ಹಾಕೊಂಡು ಸ್ವಲ್ಪ ದೀಪಕ್ಕೂ ಕೂಡ ಹಾಕೊತಾ ಇದ್ದೀನಿ. ದೀಪ ಆದಮೇಲೆ ಅಕ್ಕಿ ಡಬ್ಬಕ್ಕೆ ಹಾಕೊತಾ ಇದ್ದೀನಿ. ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ, ಏನೂ ಆಗಲ್ಲ, ಒಂದೊಂದೇ ಕಾಳಲ್ವಾ ಸಿಗೋದು. ಹಾಗಾಗಿ ಇದಕ್ಕೂ ಕೂಡ ಹಾಕೊಂಡು ಇದರಲ್ಲಿ ಸ್ವಲ್ಪನೇ ಬೆಲ್ದನ್ನ, ಹಸಿ ಪೊಂಗಲ್ ಮಾಡೋದು ಬೇಡ ಅಂತೇಳಿ ಬೆಲ್ದನ್ನ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನಾನು ದೀಪ ಕೂಡ ಹಚ್ಚಿ ಪೂಜೆ ಎಲ್ಲ ಮಾಡಿಬಿಡ್ತೀನಿ. ಆಮೇಲೆ ಬೆಲ್ದನ್ನ ಮಾಡ್ತಾಯಿದ್ದೀನಿ.
ಹಾಗೆ ಶ್ರಾವಣ್ಯನೂ ಕೂಡ ಪೂಜೆ ಮಾಡ್ತಾಳೆ. ಕೆಲವೊಂದು ಟೈಮು ಬೇಗ ಎಲ್ಲ ರೆಡಿ ಆದರೆ ಶ್ರಾವಣ್ಯನೇ ಜಾಸ್ತಿ ಪೂಜೆ ಮಾಡಿಬಿಟ್ಟು ಹೋಗ್ತಾಳೆ. ನಾನು ವಾರಗಳಿದ್ದಾಗ ಮಾತ್ರ ದೇವ್ರ ಸಾಮಾನು ತೊಳೆಯೋದು ಆಗ ಮಾತ್ರ ನಾನು ಮಾಡ್ತೀನಿ. ಕೆಲವೊಂದು ಟೈಮೆಲ್ಲ ಶ್ರಾವಣ್ಯನ ಕೈಲೇ ಪೂಜೆ ಮಾಡಿಸ್ತೀನಿ. ಈಗ ಎಲ್ಲ ಪೂಜೆ ಆದಮೇಲೆ ಹಾಗೆ ಹಾಲನ್ನು ಕೂಡ ಕಾಯಕ್ಕೆ ಇಟ್ಬಿಟ್ಟು ಅನ್ನನೂ ಕೂಡ ಇಟ್ಟಿದ್ದೀನಿ. ಬೆಲ್ದನ್ನಕ್ಕೇನು ಫಸ್ಟೇ ಅನ್ನ ಮಾಡ್ಕೊತೀನಿ ನಾನು, ಒಂದೇ ಒಂದು ಕೂಗಿಸ್ಕೊತೀನಿ ನೀರು ಜಾಸ್ತಿ ಹಾಕಿ. ಅದು ಕೂಗುವಷ್ಟರಲ್ಲಿ ನಾನು ಇಲ್ಲಿ ಬೆಲ್ಲನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನೀರು ಕೂಡ ಅಷ್ಟೇ ಇದೆ. ಸಿಂಪಲಾಗಿ ಮಾಡುವಂಥದ್ದು ಬೆಲ್ಲದನ್ನ. ಪೊಂಗಲ್ಗಾದರೆ ಹೆಸರು ಬೇಳೆನ ಹಾಕಿ ಮಾಡಬೇಕು, ಇದೆಲ್ಲ ಅದೇನಿಲ್ಲ ಬೆಲ್ಲದನ್ನಕ್ಕೆ. ಈಗ ಬೆಲ್ಲ ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಒಣಶುಂಠಿ, ಏಲಕ್ಕಿ ಪೌಡರು ನಾನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ನಾವು ಟೀಗೆ ಜಾಸ್ತಿ ಯೂಸ್ ಮಾಡ್ತೀವಿ ಒಣಶುಂಠಿ ಏಲಕ್ಕಿ ಪೌಡರ್ನ. ಅದಾದಮೇಲೆ ಸ್ವಲ್ಪ ಕೊಬ್ಬರಿನ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀನು ಸ್ವಲ್ಪ ಕುದಿಸ್ಕೊತೀನಿ. ಅದಕ್ಕೆ ಲಾಸ್ಟಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ದ್ರಾಕ್ಷಿ ಗೋಡಂಬಿನ. ನಮ್ಮೂರ ಕಡೆ ಎಲ್ಲ ಏನು ಬೆಲ್ದನಕ್ಕೆ ದ್ರಾಕ್ಷಿ ಗೋಡಂಬಿನೆಲ್ಲ ಹಾಕಿ ಒಗ್ಗರಣೆ ಹಾಕೋದಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಹಾಲು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೆ ನಾನು. ಇವಾಗ ಪ್ರಸಾದ ಕೂಡ ರೆಡಿಯಾಗಿದೆ. ಹಾಗೆ ದೇವ್ರಿಗೂ ಕೂಡ ಫಸ್ಟ್ ನೈವೇದ್ಯಕ್ಕೆ ಅಂತೇಳಿ ಇಟ್ಬಿಡ್ತೀನಿ ಒಂದು ಬೌಲಲ್ಲಿ. ನೀವು ರಾಮ ಮಂದಿರದಿಂದ ಬಂದಂಥ ಅಕ್ಷತೆನ ನೀವೇನು ಮಾಡಿದ್ರಿ ಅಥವಾ ಏನು ಮಾಡಬೇಕಿತ್ತು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗೆ ಕೆಲವೊಂದು TV ನೋಡಿದಾಗ ಈ ಥರ ಮಾಡಬೇಕು ಅಂತ ಹೇಳಿದರು, ಹಾಗಾಗಿ ಅದನ್ನು ಮಾಡಿದ್ದೀನಿ. ಇನ್ನು ಎಷ್ಟು ದಿನ ಅಂತ ಅಕ್ಷತೆನ ಇಟ್ಕೊಳ್ಳೋಕ್ಕಾಗುತ್ತೆ ಅಲ್ವಾ, ಯೂಸ್ ಮಾಡ್ಕೊಬೇಕು. ಕೆಲವೊಬ್ಬರು ಒಂದು ವೈಟ್ ವಸ್ತ್ರದಲ್ಲಿ ಕಟ್ಟಿ ಇಟ್ಟು ಪೂಜೆ ಮಾಡಬೇಕು ಅಂತಲೂ ಹೇಳ್ತಾಯಿದ್ರು. ನಾನು ಇಡೋಕ್ಕೇನು ಹೋಗಲಿಲ್ಲ, ಎಲ್ಲನೂ ಯೂಸ್ ಮಾಡಿಬಿಟ್ಟಿದ್ದೀನಿ. ಇವಾಗ ಶ್ರಾವಣಿಗೆ ಪುಳಿಯೋಗರೆನ ಕಲಿಸ್ಕೊಡ್ತಾ ಇದ್ದೀನಿ. ನಾನು ಅವಳನ್ನ ಸ್ಕೂಲಿಂದ ಬಿಟ್ಟು ಬಂದಮೇಲೆ ಚಿತ್ರಾನ್ನ ಮಾಡ್ತೀನಿ. ಸ್ವಲ್ಪ ಇತ್ತು ಪುಳಿಯೋಗರೆ ಗೊಜ್ಜು, ಹಾಗಾಗಿ ಅವಳಿಗೆ ಕಳಿಸಿ ಬಂದಮೇಲೆ ಇವಾಗ ನಾನು ಹಾಲು ಕೂಡ ಎಲ್ಲ ಬಿಸಿಯಾಗಿತ್ತು. ನೀವು ಹಾಲನ್ನ ಕಾಯಿಸಿದ ತಕ್ಷಣ ಮುಚ್ಚಿಟ್ಬಿಟ್ರೆ ಅದು ಜಾಸ್ತಿ ಕೆನೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಆರಿದ ಮೇಲೇ ನೀವು ಮುಚ್ಚಿಟ್ರೆ ಕೆನೆ ಜಾಸ್ತಿ ಬರುತ್ತೆ. ಹಾಗಾಗಿ ನಾನು ಇವಾಗ ಮುಚ್ಚಿಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಚಿತ್ರಾನ್ನನೂ ಕೂಡ ಮಾಡಿ ಇವತ್ತು ಚಿತ್ರಾನ್ನ, ಪುಳಿಯೋಗರೆ ಮತ್ತು ಬೆಲ್ದನ ಒಂಥರ ಹಬ್ಬದ ಅಡುಗೆನೇ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಾಗಿತ್ತು ಬೆಲ್ದನೂ ಕೂಡ ಅಷ್ಟೇ. ಚಿತ್ರಾನ್ನ ಅಂತೂ ನಮ್ಮ ಮನೇಲಿ ಯಾವಾಗಲೂ ಫೇವ್ರೇಟೆ. ಪುಳಿಯೋಗರೆಗಿಂತ ಚಿತ್ರಾನ್ನನೇ ನಮ್ಮ ಮನೇಲಿ ಜಾಸ್ತಿ ಮಾಡುವಂಥದ್ದು. ಈಗ ಊಟ ಎಲ್ಲ ಮುಗಿಸ್ಕೊಂಡು ರಾಗು ಕೂಡ ಊಟ ತಿಂಡಿ ಸಾರಿ ಊಟ ಎಲ್ಲ ತಿಂಡಿನ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ವಿ. ಆವಾಗಲೇ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಸಚ್ಚಿದಾನಂದ ಆಶ್ರಮ ಅಂತೇಳಿ. ಅಲ್ಲೂ ಕೂಡ ಆಂಜನೇಯ ಇದೆ. ಬಟ್ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಗೇಟೆಲ್ಲ ಕ್ಲೋಸ್ ಆಗಿತ್ತು. ಬಟ್ ಏನೋ ಫಂಕ್ಷನ್ ನಡೀತಿತ್ತು. ಹಾಗಾಗಿ ನಾವು ಸಿಟಿಲಿ ಅಂದರೆ ಅರಮನೆ ಹತ್ರ ಇರುವಂತಹ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ನಾನು ಒಂದು ಮೀಡಿಯಾದಲ್ಲಿ ನೋಡಿದೆ ಹಿಂದಿನ ದಿನನೇ. ಇಲ್ಲೂ ಕೂಡ 108 ಅಡಿ ಇರುವಂತಹ ಗಂಧದ ಕಡ್ಡಿನ ಹಚ್ತಾರೆ ಅಂತೇಳಿ ನಾನು ವಿಡಿಯೋದಲ್ಲಿ ನೋಡಿದ್ದೆ. ಹಾಗಾಗಿ ಇಲ್ಲೇ ಹೋಗೋಣ ಅಂತೇಳಿ ಇಲ್ಲೇ ಬಂದಿದ್ದೀನಿ. ಅಷ್ಟರಲ್ಲಿ ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಆಗಲೇ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ರಾಮ ಮಂದಿರ ಥರನೇ ಇದೆ. ಮಾಡಿದವ್ರಿಗಂತೂ ತುಂಬ ಕ್ರೆಡಿಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಆಲ್ಮೋಸ್ಟ್ ಎಲ್ಲ ಮೀಡಿಯಾದವರು, ಪ್ರತಾಪ್ ಸಿಂಹ ಆಗಿರ್ಬೋದು, MLA ಆಗಿರ್ಬೋದು, ಎಲ್ಲರೂ ಬಂದಿದ್ದರು. ನಾವು ಹೋಗೋಷ್ಟರಲ್ಲಿ ನಾವು ಹೋಗಿ ಫಸ್ಟು ಇಲ್ಲೇ ಎಲ್ಲ ಫಂಕ್ಷನ್ನ ಮುಗಿಸ್ಕೊಂಡು ಆಮೇಲೆ ನಾವು ದೇವ್ರ ದರ್ಶನನ ಮಾಡಿದ್ವಿ ಆಂಜನೇಯನ. ಇಲ್ಲಿ ಸೀತಾ, ರಾಮ, ಆಂಜನೇಯ ಎಲ್ಲರೂ ಕೂಡ ಇದ್ದರು. ತುಂಬಾ ಖುಷಿ ಆಯಿತು ನನಗಂತೂ. ಈಗ ನಾನು ಅಲ್ಲಿ ನಡೆದಂಥ ಲೈವ್ ಅಪ್ಡೇಟ್ನ ನಿಮಗೆ ತೋರಿಸ್ತೀನಿ.
ಒಂದು ಸಾಧ್ಯವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾರ್ಯಾರು ಚಾಮುಂಡಿ ಬೆಟ್ಟಕ್ಕೆ ಹೋಗೋರಿದ್ರು ಹೋಗಿ ಬನ್ನಿ. ಬೆಟ್ಟದಲ್ಲೂ ಕೂಡ ಇವತ್ತು ತಾಯಿ ಚಾಮುಂಡಿಗೆ ರಾಮನ್ ತರನೇ ಕೇಸರಿಯ ಕಚ್ಚೆಯನ್ನು ಹೊಡಿಸಿ ಅದೇ ರೀತಿ ಅದಕ್ಕೊಂದು ಬಿಲ್ಲನ್ನು ಕೂಡ ಇಟ್ಟಿದ್ದಾರೆ. ಇವತ್ತು ಚಂದವಾಗಿ ಬಹಳ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ಹಾಗೆ ಇವತ್ತು ನಮ್ಮ ಗುರು ಸರ್ ಅವರು ಅಲ್ಲಿ ಪ್ರಾಣ ಪ್ರತಿಷ್ಠೆಯ ಆ ಸಂದರ್ಭಕ್ಕೆ ಅನುಗುಣವಾಗಿ 111 ಅಡಿಗಳ ಅಗರಬತ್ತಿಯನ್ನು ಕೂಡ ತಯಾರು ಮಾಡಿ ಅವರ ಸಂಸ್ಥೆ ಎಲ್ಲರೂ ಕೂಡ ಅವರ ಕುಟುಂಬ ವರ್ಗದವರೆಲ್ಲ ಪ್ರಯತ್ನವನ್ನು ಮಾಡಿ ಇವತ್ತೊಂದು ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥದ್ದು. ಇದು ಕೂಡ ಒಂದು ಒಳ್ಳೆ ಈವೆಂಟ್. ಹಾಗಾಗಿ ನಾನು ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿನ ಕೊಡ್ಲಿ, ನಿಮ್ಮ ಕುಟುಂಬ ವರ್ಗದವರಿಗೆ ಸುಭಿಕ್ಷೆನ ಕೊಡ್ಲಿ. ನಿಮಗೆ ಒಳ್ಳೇದಾಯ್ತು ಅಂತ ಹೇಳಿದ್ರೆ ಇಂಥ ಹತ್ತಾರು ಫ್ಯಾಕ್ಟರಿಗಳನ್ನು ತೆರೀತೀರಿ, ಕಂಪನಿಗಳನ್ನು ತೆರೀತೀರಿ.
ಹತ್ತು ಹಲವು ಕಾರ್ಯಕ್ರಮಗಳಿಗೆ ಮೈಸೂರು ವೈಶಿಷ್ಟ್ಯವನ್ನು ಹೊಂದಿದೆ. ಅದರಲ್ಲಿ ಒಂದು ಅಂತ ಹೇಳಿದ್ರೆ ಇವತ್ತು 111 ಅಡಿಯ ಈ ಅಗರಬತ್ತಿಯನ್ನ ತಯಾರು ಮಾಡಿ ಇವತ್ತು ಅದನ್ನ ಚಾಲನೆ ಕೊಡ್ತಾ ಇರುವಂತದ್ದು ಒಂದು ವೈಶಿಷ್ಟ್ಯಪೂರ್ವ.
ಇವರೆಲ್ಲ ಜೊತೆಗೂ ಅಯೋಧ್ಯೆಯಲ್ಲಿ ರಾಮನ ಕೆತ್ತಿರುವಂತಹ ಅರುಣ್ ಯೋಗಿರಾಜ್ ಅವರ ತಾಯಿ, ಹೆಂಡತಿ, ಮಗ, ಮಗಳು ಮತ್ತು ಅವರ ಫ್ಯಾಮಿಲಿಯವರು ಕೂಡ ಬಂದಿದ್ದರು. ಅವರನ್ನು ಕೂಡ ನೋಡಿ ನನಗೆ ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತಲ್ವ ಇವತ್ತು ಎಲ್ಲರ ಬಾಯಲ್ಲೂ ರಾಮ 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 ಅನ್ನೋ ಸಾಂಗೆ ಅದು ಆಟೋಮೆಟಿಕ್ಕಾಗಿ ಎಲ್ಲ ಫೋನ್ಗಳಲ್ಲೂ ರಾಮನ್ನ ನೋಡೋದು, ಸಾಂಗ್ನ ಕೇಳೋದ್ರಿಂದ ರಾಮ ರಾಮ ಅನ್ನೋದೇ ಬರುತ್ತೆ. ಹಾಗೆ ನಮ್ಮ ಕರ್ನಾಟಕದವರು ರಾಮನ ವಿಗ್ರಹ ಕೆತ್ತಿರೋದು, ಅವರ ಫ್ಯಾಮಿಲಿಯವ್ರನ್ನ ನೋಡೋದು ಅಂದರೆ ಏನೋ ಒಂಥರ ಖುಷಿನೇ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲೆಲ್ಲ ಫಂಕ್ಷನ್ಗಳನ್ನ ಮುಗಿಸಿ ಆದಮೇಲೆ ನಾನು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ, ಗಂಧದ ಕಡ್ಡಿ ಇದೇನೆ, ಇಲ್ಲಿಂದ ಅಲ್ಲಿ ತನಕನೂ ಇದೆ ಇದು ಗಂಧದ ಕಡ್ಡಿ. ಇದು ಸುಮಾರು ದಿವಸಗಳ ಕಾಲ ಉರಿಯುತ್ತಂತೆ ಅಂತ ಅಪ್ಡೇಟಲ್ಲಿ ಕೊಟ್ಟಿದ್ರು, ನನಗೆ ಗೊತ್ತಿಲ್ಲ, ಬಟ್ ಇದು ಸುಮಾರು ದಿವಸಗಳ ಕಾಲ ಉರಿಯುತ್ತೆ ಅಂತಲೂ ಕೂಡ ಹೇಳಿದ್ರು. ಹಾಗೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಫಂಕ್ಷನು.
ಈ 111 ಅಡಿ ಅಗರಬತ್ತಿಯನ್ನ ನಮ್ಮ ಸಂಸ್ಥೆಯ 23 ದಿನಗಳು ಸತತವಾಗಿ ಪ್ರತಿಯೊಂದು ಕಣದಲ್ಲೂ ರಾಮನಾಮವನ್ನ ಮಾಡುತ್ತಾ ರಾಮನ ಸ್ಮರಣೆಯನ್ನ ಮಾಡುತ್ತಾ ಈ ಒಂದು ಅಗರಬತ್ತಿಯನ್ನು ನಾವು ಮಾಡಿದ್ದೇವೆ. ಇದು 24 ದಿನ ಉರಿಯುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ.
ಇದೆಲ್ಲ ಫಂಕ್ಷನ್ ಎಲ್ಲ ಆದಮೇಲೆ MLA ಅವರು ಮತ್ತು ಪ್ರತಾಪ್ ಸಿಂಹ ಅವರೆಲ್ಲ ಹೊರಟರು. ಅವರಿಗೆಲ್ಲ ಎಲ್ಲರೂ ಒಟ್ಟಿಗೆ ಮೈಕಿಟ್ಟು ಮಾತಾಡಿಸ್ಕೊಂಡ್ರು. ಬಟ್ ನಿನ್ನ ಯೋಗಿ ಅರುಣ್ ಅವ್ರ ತಾಯಿ ಆಗಿರ್ಬೋದು, ಹೆಂಡ್ತಿ ಆಗಿರ್ಬೋದು, ಎಲ್ಲ ಚಾನಲವರು ಎಲ್ಲರೂ ಒಂದೊಂದ್ಸಲ ಒಂದೊಂದ್ಸಲ ಮಾತಾಡಿಸ್ತಾ ಇದ್ರು. ಪಾಪ ಅವರು ಸುಮಾರು ಹೊತ್ತು ತನಕ ಅಲ್ಲೇ ಇದ್ದರು. ನಾವು ಹೊರಟ ಮೇಲೂ ಕೂಡ ಅಲ್ಲೇ ಇದ್ರು ಅವರು. ಅಂದರೆ ಎಲ್ಲ ಚಾನಲ್ಗೂ ಸಪ್ರೇಟಾಗಿ ಮಾತಾಡ್ತಾ ಇದ್ರಲ್ವ, ಹಾಗಾಗಿ ಅವರು ತುಂಬ ಟೈಮ್ ಆಯ್ತಾಯಿತ್ತು, ಅವ್ರಿಗೆ ಅಲ್ಲೇ ನಿಂತಿದ್ರು. ಬಟ್ ಬೇರೆಯವ್ರಿಗೆಲ್ಲ ಒಂದೇ ಸಲ ಮೈಕ್ ಹಿಡಿದು ಮಾತಾಡಿಸಿ ಕಳಿಸ್ಬಿಟ್ರು ಅಂತಲೇ ಹೇಳ್ಬೋದು. ಈಗ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ಒಳಗಡೆಯಿಂದ ತುಂಬ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಗ್ತು. ಅದಾದಮೇಲೆ ಇಲ್ಲಿ ಸೀತಾರಾಮ ಮತ್ತು ಆಂಜನೇಯ ಲಕ್ಷ್ಮಣ ಅವ್ರನ್ನ ಮೂರ್ತಿನೂ ಕೂಡ ಮೆರವಣಿಗೆಗೆ ತಗೊಂಡೋಗ್ತಾಯಿದ್ರು. ಹಾಗೆ ರಾಘು ಕೂಡ ನಾನು ಹೋಗಿ ಇಟ್ಕೊತೀನಿ ಅಂತೇಳಿ ಹೋಗಿ ಇಟ್ಕೊತಾ ಇದ್ರು. ಹಾಗೆ ಇದನ್ನು ಅರಮನೆ ಒಳಗಡೆ ತಗೊಂಡೋಗಿ ಅಲ್ಲಿ ಹೋಮ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತಿದ್ರಂತೆ. ಅದು ಕೂಡ ಅಲ್ಲಿಗೂ ಕೂಡ ಹೋಗೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಿಬಿಡುತ್ತೆ ಅಂತೇಳಿ ನಾನು ಅರಮನೆ ಒಳಗಡೆ ಎಲ್ಲ ಹೋಗಲಿಲ್ಲ. ಎಲ್ಲರಿಗೂ ಹಲೋ ಇತ್ತು. ಈ ಫಂಕ್ಷನ್ನು ಒಳಗಡೆ ನಡೆಯುವಂಥ ಫಂಕ್ಷನ್ಗೆ ಎಲ್ಲರಿಗೂ ಕೂಡ ಹಲೋ ಇತ್ತು. ಹಾಗಾಗಿ ತುಂಬ ಜನ ರಾಮನ ಭಕ್ತರು ಅಂತಲೇ ಹೇಳ್ಬೋದು, ಅವರು ಕೂಡ ಬಂದಿದ್ದರು. ಅರಮನೆ ಹತ್ರ ಮೇನ್ ಅಟ್ರಾಕ್ಷನ್ ಅಂದ್ರೇ ಈ ಪಾರಿವಾಳಗಳು. ಸ್ವಲ್ಪ ಬಿಸಿಲಿರೋದ್ರಿಂದ ಸ್ವಲ್ಪ ಕಡಿಮೆ ಇದ್ವು ಪಾರಿವಾಳ, ಮತ್ತು ಇವತ್ತು ಜನನೂ ಜಾಸ್ತಿ ಇದ್ವಲ್ಲ, ಹಾಗಾಗಿ ಸುಮಾರು ಜನ ಫೋಟೋ ಶೂಟ್ ಆಗಿರ್ಬೋದು, ಮದುವೆ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಪ್ರೆಗ್ನೆಂಟ್ಗಳ ಶೂಟು, ಮಕ್ಕಳು ಬರ್ಡೇ ಶೂಟ್ ಎಲ್ಲ ಇಲ್ಲಿ ಸುಮಾರ್ದು ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಇದನ್ನ ನೋಡೋದಕ್ಕೆ ಅಂತಲೇ ಬೆಳಗಿನ ಜಾವ ಬೇಗ ಬರ್ತಾರೆ. ಇವತ್ತೇನು ಇನ್ನೂ ಅಷ್ಟು ಪಕ್ಷಿಗಳಿಗೆ ಊಟ ಹಾಕೋದಾಗ್ಲಿ ಏನು ಮಾಡಿರಲಿಲ್ಲ, ಅಂದರೆ ಲೇಟಾಗಿತ್ತಲ್ಲ, ಆಲ್ರೆಡಿ ಎಲ್ಲ ತಿನ್ಕೊಬಿಟ್ಟಿದ್ವು ಅನಿಸುತ್ತೆ. ಹಾಗೆಯೇ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಎಲ್ಲ ದೇವಸ್ಥಾನದಲ್ಲೂ ಕೂಡ ಇವತ್ತು ಪೂಜೆ ಎಲ್ಲ ಚೆನ್ನಾಗಿತ್ತು. ನೂರೊಂದು ಗಣಪತಿ ದೇವಸ್ಥಾನದ ಹತ್ರನೂ ಅಷ್ಟೇ ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಬರ್ತಾ ನಾವು ಕೂಡ ಒಂದು ಎಳ್ನೀರು ಕುಡ್ಕೊಂಡು ಬಂದ್ವಿ. ಅಷ್ಟೆಲ್ಲ ಆಲ್ರೆಡಿ ಬಿಸಿಲೆಲ್ಲ ಆಗಿತ್ತಲ್ಲ, ಹಾಗಾಗಿ ಎಳ್ನೀರು ಕುಡಿದು ಮನೆಗೆ ಬರುವಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂದಿತ್ತು. ರಾಘು ಈಗ ಜಿಮ್ಗೆ ಹೋಗ್ತಾರ, ಜಿಮ್ಗೆ ಹೋಗೋಕ್ಕೆ ಅವ್ರಿಗೆ ಟೈಮ್ ಸಾಕಾಗ್ತಿಲ್ವಂತೆ. ಟೈಮ್ ಸಿಕ್ಕಿದಾಗ ನಾನು ಮನೇಲೇ ಮಾಡ್ತೀನಿ ಅಂತೇಳಿ ಜಿಮ್ದು ಐಟಮ್ಸ್ ಎಲ್ಲ ತರಿಸಿದ್ರು. ಎಷ್ಟು ವೆಯ್ಟ್ ಇದೆ ಅಂದರೆ ಮೇಲ್ಗಡೆಯಿಂದ ಕೆಳಗಡೆಯಿಂದ ನಾನು ಎತ್ಕೊಂಡ್ಮೇಲೆ ಬರೋಕ್ಕಾಗಲಿಲ್ಲ, ಮೇಲ್ಗಡೆಗೆ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದೆ. ಹಾಗಾಗಿ ರಾಘು ಎಲ್ಲ ಎತ್ಕೊಬಂದು ಓಪನ್ ಮಾಡ್ತಿದ್ದಾರೆ. ನೋಡೋಣ, ಅವ್ರ ಜೊತೆನೂ ಸೇರ್ಕೊಂಡು ನಾನು ಸ್ವಲ್ಪ ಸಣ್ಣ ಆಗೋಣ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡ್ಬೇಕು, ನಾನು ಸ್ವಲ್ಪ ದಪ್ಪ ಆಗ್ತಿದ್ದೀನಿ, ಹಾಗಾಗಿ ನಾನು ಕೂಡ ಸ್ವಲ್ಪ ಫುಡ್ಡಲ್ಲಿ ಲಿಮಿಟ್ ಮಾಡಿಕೊಂಡು ಸ್ವಲ್ಪ ಎಕ್ಸಸೈಸು ವಾಕಿಂಗ್ ಎಲ್ಲ ಮಾಡೋಣ ಅನ್ಕೊತಾ ಇದ್ದೀನಿ. ವಾಕ್ ಮಾಡ್ತಿದ್ದೀನಿ, ಬಟ್ ಎಕ್ಸಸೈಸ್ ಆ ಥರದ್ದೆಲ್ಲ ಮಾಡಲ್ಲ, ವಾಕಿಂಗ್ ಅಷ್ಟೇ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ವಿಡಿಯೋ ನೋಡೋದ್ರಲ್ಲಿ 50% ಅಂದರೆ 50% ಅಷ್ಟೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರಾ, ನಿನ್ನ 50% ಹಾಗೆ ನೋಡ್ತಿದ್ದೀರಾ. ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟ್ ಆಗುತ್ತೆ. ಹೊಸ ಹೊಸ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ ಅಂತಲೇ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.